ಯಾಕೋ ಕಂಡು, ಯಾಕೋ ಗುಂಡ ಗುಂಡ, ಯಾಕೋ ಗುಂಡ? ಸಾರಿ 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 ಸಾರಿ. ಯಾರು ಯಾರು ಯಾರು? ರಾಜೇಶ್ ಅವ್ರು ಬಂದರು, ಹಾಯ್ ಅಂತೇಳಿ. ಹಾಯ್ ರಾಜೇಶ್ ಅವರೇ, welcome ಲೈವಿಗೆ, thank you so much. ನಾನು ಬಂದೆ. ಹೌದು, ನೀವು ಬಂದ್ರಿ. ಊಟ ಮಾಡಿದ್ರಾ? ಬೀಳ್ತೀಯಾ ಪಾರು? ಗುಬ್ಬಿಯಲ್ಲಿ ಹಾಂ ಬರ್ತಾರೆ. ಆನಂದ್ ಬ್ರದರ್ ಬಂದರು, ಹಾಯ್ ಅಂತೇಳಿ. Welcome Anand brother, ಲೈವಿಗೆ ಬಂದಿದ್ದಕ್ಕೆ thank you so much. Mohammed ಅವ್ರು ಬಂದರು, ಹಾಯ್ ಮ್ಯಾಮ್, ನೀವು ತುಂಬ ಸ್ಮಾರ್ಟ್ ಇದ್ದೀರಾ ಅಂತೇಳಿ. Thank you Mohammed ಅವರೇ, thank you. Anand brother welcome ಲೈವಿಗೆ, thank you so much. Mohammed ಅವರೇ welcome ಲೈವಿಗೆ, thank you so much. Sis ಊಟ ಅಂತಿದ್ದಾರೆ. ಊಟ ಆಯಿತು, ಊಟ ಮಾಡಿ ಬಂದೆ ಆನಂದ್ ಬ್ರದರ್. ನಿಮ್ಮದು ಊಟ ಆಯಿತಾ? ಊಟ ರೀ ಅಮ್ಮ ಅಂತಿದ್ದಾರೆ. ಊಟ ಆಯಿತು ರಾಜೇಶ್ ಅವರೇ, ಊಟ ಮಾಡಿನೇ ಲೈವಿಗೆ ಬರ್ತೀನಿ ನಾನು. ಸುರೇಶ್ ಅವ್ರು ಬಂದರು, ಹಾಯ್ ಮೇಡಮ್ ಊಟ ಆಯಿತಾ ಅಂತೇಳಿ. ಸುರೇಶ್ ಅವರೇ ಊಟ ಆಯಿತು, ನಿಮ್ಮದು ಊಟ ಆಯಿತಾ? ರಘು ಅವ್ರು ಬಂದರು, ಹಾಯ್ welcome ಲೈವಿಗೆ ರಘು ಅವರೇ, thank you so much. First like Chikku, thank you. ನಮ್ಮ ಸುಂದರ ಬ್ರದರ್ ಬಂದರು ಇವತ್ತು. ಯಪ್ಪೋ, ಸೂರ್ಯ ಯಾವ ಕಡೆ ಹುಟ್ಟಿದಾನೆ ಅಂತ ನಂಗೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. Welcome ಸುಂದರ ಬ್ರದರ್, ಲೈವಿಗೆ ಬಂದಿದ್ದಕ್ಕೆ thank you so much. Sister ಇವತ್ತು ಫುಲ್ ಮೋನೋ ಮಾನಿಟೈಸೇಷನ್ ಆನ್ ಆಯಿತು ಸಿಸ್ಟರ್ ಇವತ್ತು ಅಂತಿದ್ದಾರೆ. ಆನಂದ್ ಬ್ರದರ್ ಫುಲ್ ಮೋನೋ ಆದರೆ ಲೈವಿಗೆ ಬರಬಾರ್ದು, ಸಪೋರ್ಟ್ ಕೂಡ ಮಾಡಬಾರ್ದು.
1-2-3 ಡೇಸ್ವರೆಗೂ ಮಾಡಬೇಡಿ, ಲೈವಿಗೆ ಬರಬೇಡಿ, ಯಾರ ಲೈವ್ಗೂ ಹೋಗಬೇಡಿ. ನಿಮ್ಮ ಮೊಬೈಲಿಂದನೂ ಕೂಡ ನಿಮ್ಮ ವಿಡಿಯೋಗಳದ್ದಾಗಲಿ ಬೇರೆಯವ್ರದ್ದು ಯಾರದೇ ವಿಡಿಯೋ ಬಂದರೂ ನೋಡಬೇಡಿ ಆನಂದ್ ಬ್ರದರ್. 2-3 ಡೇಸ್ ನೋಡಬೇಡಿ. ಯಾರದೇ ನೋಟಿಫಿಕೇಷನ್ ಬಂದ್ರೂ ನೋಡಬೇಡಿ. ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡಿ ನೋಡೋಕ್ಕೆ ಹೋಗಬೇಡಿ 2-3 ಡೇಸ್ವರೆಗೂ. Anand brother, congratulation Anand brother. Okay ಅಂತಿದ್ದಾರೆ. ಸುರೇಶ್ ಅವರು, ಹಾಂ ಮೇಡಮ್ ಊಟ ಆಯಿತು, ಚಿಕನ್ ಮೇಡಮ್ ಅಂತಿದ್ದಾರೆ. ಹೌದಾ ಸುರೇಶ್ ಅವರೇ, ಚಿಕನ್ನಾ? Okay okay. ಮನೆಗೆ ಇವಾಗ ಬಂದಿರೋದು ಸಿಸ್ಟರ್, ಮಾಡಬೇಕು ಊಟ ಅಂತಿದ್ದಾರೆ. ಓಕೆ ಅಂತಿದ್ದಾರೆ. ಹಾಂ ಆನಂದ್ ಬ್ರದರ್, ಪರವಾಗಿಲ್ಲ, ಯಾರ ಲೈವಿಗೂ ಹೋಗಬೇಡಿ. ಮತ್ತು ನೀವು ಕೂಡ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ 2-3 ಡೇಸ್ವರೆಗೂ. ಮತ್ತು ಹಾಗೆ ಯಾರ ವಿಡಿಯೋನೂ ನೋಟಿಫಿಕೇಷನ್ ಬಂದರೂ ಓಪನ್ ಮಾಡಿ ನೋಡಬೇಡಿ. ಬೇಕಾದ್ರೆ ಸಪೋರ್ಟ್ ID ಇದ್ದರೆ ನೋಡಿ, ಸಪೋರ್ಟ್ ID ಇಲ್ಲ ಅಂದರೆ ತೊಂದರೆ ಇಲ್ಲ. 3 ಡೇಸ್ ಬಿಟ್ಕೊಂಡು ಬೇಕಂದರೆ ವಿಡಿಯೋಗಳನ್ನ ನೋಡಿ, ತೊಂದರೆ ಇಲ್ಲ ಆನಂದ್ ಬ್ರದರ್. ಲೈವಿಗೆ ಹೋಗಬಾರ್ದು, ನೀವು ಲೈವ್ ಮಾಡಬಾರ್ದು ಆನಂದ್ ಬ್ರದರ್. ಚಂದ್ರನ ಲಾಲಿ ಹಾಡಿ ಮಲಗಿಸೋಕೆ ಬಂದಿದ್ದು ಚಿಕ್ಕು ಅಂತಿದ್ದಾರೆ. ಹೌದಾ, ನನಗೆ ಲಾಲಿ ಹಾಡು ಮಲಗಿಸ್ತೀರಾ? ನಾನೆಲ್ಲ ಮಲಗಿಸ್ತೀನಿ ರಾತ್ರಿಗೆ, ನೀವು ನನ್ನೇ ಮಲಗಿಸ್ತೀರಾ ಸುಂದರ ಬ್ರದರ್? ಮಲಗಿಸಿ ಮಲಗಿಸಿ, ಆಯಿತು ಮಲಗಿಸಿ, ನೋಡ್ತೀನಿ. ಮತ್ತೆ ಸಮಾಚಾರ ರೀ ಅಂತಿದ್ದಾರೆ ರಾಜೇಶ್ ಅವರೇ. ಹೇಳಬೇಕು ಸಮಾಚಾರನ, ಹೇಳಿ ಹೇಳಿ. ಸರಿ ಅಂತಿದ್ದಾರೆ ಆನಂದ್ ಬ್ರದರ್. ಒಂದು ಲೈಕ್ ಕೊಟ್ಬಿಟ್ಟು ಹೋಗ್ಬಿಡಿ, ಬೇಡ ಲೈವಿಗೆ ಇನ್ನೊಂದು 2-3 ಡೇಸ್ ಬರಬೇಡಿ. ಕಂಗ್ರ್ಯಾಚುಲೇಷನ್ ಆನಂದ್ ಬ್ರದರ್, ಖುಷಿ ಆಯಿತು. ಸಖತ್ ನೀವು ಬಟ್ಟೆ ಹೊಲಿತಾ ಶ್ರಮ ಪಟ್ಟಿದ್ದೀರಾ, ಬೇಡ ಹೋಗಿ ಆನಂದ್ ಬ್ರದರ್. ಮತ್ತೆ ಸಮಾಚಾರ ಹೇಳಿ ಹೇಳಿ ರಾಜೇಶ್ ಅವರೇ, ಹೇಗಿದ್ದೀರಾ? ರಘುಗೌಡ ಅವರೇ ಇದ್ದೀರಾ? ಯಾರಿದ್ದೀರಾ? ಬೇಗ ಬೇಗ ಮೆಸೇಜ್.